ಪೊನ್ನಂಪೇಟೆ ತಾಲೂಕಿನ ಬಿರುನಾಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಿರಿಯ ಅರಣ್ಯ ಇಲಾಖಾಧಿಕಾರಿಗಳು ಹಾಗೂ ಇಲಾಖೆಯ 40ಕ್ಕೂ ಹೆಚ್ಚು ಸಿಬ್ಬಂದಿಗಳು ಹುಲಿ ಸೆರೆ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಖುದ್ದು ಸ್ಥಳಕ್ಕಾಗಮಿಸಿ ಪರಿಶೀಲಿಸಿ ಅಗತ್ಯ ನಿರ್ದೇಶನಗಳನ್ನು ನೀಡಿದ್ದಾರೆ.
ಪ್ರಕೃತಿ ವಿರುದ್ಧ ಕೂಡ ನಾವು ನಡ್ಕೊಳಂಗಿಲ್ಲ. ಆದರೂ ಇಲ್ಲಿ ಹಲವಾರು ದಶಕಗಳಿಂದ, ವರ್ಷಗಳಿಂದ ವಾಸವಾಗ್ತಾ ಇರುವಂಥ ಸ್ಥಳೀಯರನ್ನ ಕೂಡ ರಕ್ಷಣೆ ಮಾಡುವಂಥದ್ದು ನಮ್ಮ ಕರ್ತವ್ಯ. ಅದೇ ಸಂದರ್ಭದಲ್ಲಿ ಪರಿಸರವನ್ನು ಕೂಡ ರಕ್ಷಣೆ ಮಾಡಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇದೆರಡನ್ನು ಸಮತೋಲನೆ ಮಾಡಿ ಹೋಗೋದಂತೆ ನಿಯಮ. ಅದನ್ನು ಪಾಲನೆ ಮಾಡಿದ್ರೆ ಮಾತ್ರ ನಾವು ಯಶಸ್ಸನ್ನು ಕಾಣ್ತೀವಿ. ಅದರಲ್ಲಿ ನಿಮ್ಮದೆಲ್ಲ ದೊಡ್ಡ ಪಾತ್ರ ದೊಡ್ಡದಾಗಿದೆ. ಅಂದರೆ ನೀವು ಇವತ್ತು ತಮ್ಮ ಜೀವಕ್ಕೆ ಅಪಾಯ ಆಗುವಂಥ ಸಂದರ್ಭದಲ್ಲೂ ಕೂಡ ಮುಂದೆ ನಿಂತೀರಿ. ಅಂದರೆ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಸೇನೆಯಲ್ಲಿರುವಂಥವ್ರು ಎಲ್ಲ ತಾವು ಯೋಧರಂತೆ ಭಾಳ ಹೆಚ್ಚು ಶ್ರಮೆಯನ್ನು ಪಡ್ತೀರಿ ಮತ್ತು ಸಣ್ಣ ಒಂದು ಸಂಬಳದಲ್ಲಿ ಕೆಲಸ ಮಾಡ್ತಾಯಿದ್ದೀರಿ. ಅದರಿಂದ ನಿಮಗೆ ವಿಶೇಷವಾಗಿ ಕೊಡಗಿನ ಜನತೆ ಪರವಾಗಿ ಮತ್ತು ಈ ಭಾಗದ ಜನತೆ ಪರವಾಗಿ ತಮಗೆ ಧನ್ಯವಾದಗಳನ್ನ.
ಈ ವೇಳೆ ಮಾತನಾಡಿದ ಶಾಸಕ ಎಎಸ್ ಪೊನ್ನಣ್ಣ, ಗಡಿ ಗ್ರಾಮಗಳಲ್ಲಿ ಹುಲಿ ಪ್ರತ್ಯಕ್ಷಗೊಂಡು ಜಾನುವಾರುಗಳ ಮೇಲೆ ದಾಳಿ ನಡೆಸಿವೆ. ಇದರಿಂದ ಜನರು ಆತಂಕಗೊಂಡಿದ್ದಾರೆ. ಆದ್ದರಿಂದ ಎರಡು ಹುಲಿಗಳ ಸೆರೆಗೆ ಸರ್ಕಾರದಿಂದ ಅನುಮತಿ ಸಿಕ್ಕಿದ್ದು, ಕಳೆದ 3 ದಿನಗಳಿಂದ ಹುಲಿ ಕಾರ್ಯಾಚರಣೆ ನಡೆಯುತ್ತಿದೆ ಎಂದರು.
ಕಳೆದ 3 ದಿವಸಗಳಿಂದ ಅರಣ್ಯ ಇಲಾಖೆಯ ಎಲ್ಲ ಉನ್ನತ ಮಟ್ಟದ ಸಿಬ್ಬಂದಿ ಮತ್ತು ಟಾಸ್ಕ್ ಫೋರ್ಸ್ನವರು, ನಮ್ಮ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಸಂದೀಪ್ ಅವರು ಮತ್ತು ಎಲ್ಲ ಸ್ಥಳೀಯ ನಾಯಕರು ಸೇರಿ ಇಲ್ಲಿ ಹುಲಿಯ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ.
ಲೋಗೋ ಸ್ವಲ್ಪ ವೈಟ್ ಬರುತ್ತಲ್ಲಪ್ಪ. ಲೋಗೋ ಸ್ವಲ್ಪ ಹಿಂಗೆ ಮಾಡೋಕೆ ಮಿಡ್ಲಿಗೆ. ನಾನು ಎಲ್ಲನ ಕಾಣಲ್ಲ ಅಂತ ಇದ್ದೀನಿ. ಒಂದು ಲೋಗೋ ಈಚೆಗೆ ಹಿಡಿಬೇಕಿತ್ತು ಆ್ಯಕ್ಚುಲಿ. ಇಲ್ಲಿ ಸಾಕು.
ತೆರಾಲು, ಕೊರಾಡ್ ಮತ್ತು ನೆಮ್ಮಲೆ, ಶೆಟ್ಟಿಗೇರಿ ಈ ಭಾಗದಲ್ಲಿ, ಹುದುಕೇರಿ ಕೂಡ ಈ ಭಾಗದಲ್ಲಿ ಹಲವಾರು ಬಾರಿ ಹುಲಿಯನ್ನು ಕಾಣೋದಲ್ಲದೆ ಅಲ್ಲಿ ಇರುವಂಥ ದನ ಕರುಗಳ ಮೇಲೆ ಕೂಡ ಹಲ್ಲೆ ನಡೆಸಿರೋದನ್ನು ಗಮನಿಸಿ ಇವತ್ತು ರಾಜ್ಯ ಸರ್ಕಾರ, ನಾನು ಕೂಡ ಮಂತ್ರಿಗಳ ಹತ್ರ ಮಾತಾಡಿ ಮತ್ತು ಉನ್ನತ PCCF forest, wild life ಅವರ ಹತ್ರ ಎಲ್ಲ ಮಾತಾಡಿದ ನಂತರ ಅವರು ಎರಡು ಹುಲಿಗಳನ್ನು ಟ್ರ್ಯಾಂಕ್ಯುಲೈಸ್ ಮಾಡಲಿಕ್ಕೆ, ಹಿಡೀಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ.
ತುಂಬ ಬ್ಲ್ಯಾಕ್ ಐತೆ. ಹ್ಞೂ, ಹೌದಾ? ನೋಡಿ, ನೋಡಿ, ಮೇಲೆ ಲೆಫ್ಟ್ ಬ್ಲ್ಯಾಕ್, ಮೇಲೆ ಈಚೆ. ಯಾರು ಎಲ್ಲ ಇದು ಮೇಲೆ ಇಲ್ಲಿ ಮೇಲೆ. ಇಲ್ಲ, mobile ಕೆಳಗೆ.
ಅದರಿಂದ ಈ ಹುಲಿಗಳ ಚಲನ ಮತ್ತು ಎಲ್ಲ ಗುರುತುಗಳನ್ನು ಕಂಡುಹಿಡಿದು ಅದನ್ನು ಹಿಡಿಯುವಂಥ ಕಾರ್ಯಾಚರಣೆಗೆ ಇವತ್ತು ಅರಣ್ಯ ಇಲಾಖೆಯವರು ಮುಂದಾಗಿದ್ದಾರೆ. ಆನೆಗಳ ಮೂಲಕ ಮತ್ತು ಟಾಸ್ಕ್ ಫೋರ್ಸ್ ಕೂಡ ನಡೆದು ಈ ಹುಲಿಗಳ ಯಾವ ಕಡೆ ಹೋಗಿದೆ ಏನು ಅಂತ ಹೇಳುವಂಥದ್ದನ್ನು ಗುರುತಿಸುವಂಥ ಪ್ರಯತ್ನ ನಡೀತಾ ಇದೆ. ಮೊನ್ನೆ ಕೂಡ ಇಲ್ಲಿ ಕ್ಯಾಟಲ್ ಕಿಲ್ ಆಗಿದೆ, ಎರಡು ದನಗಳ ಮೇಲೆ ಇದು ಹುಲಿಯ ದಾಳಿಯಾಗಿದೆ. ಇದರಿಂದ ಜನ ಸ್ವಲ್ಪ ಇಲ್ಲಿ ಸ್ಥಳೀಯರ ಆತಂಕದಲ್ಲಿದ್ದಾರೆ. ಭಾಳ ಮುಖ್ಯವಾಗಿ ಇದು ಗಡಿ ಪ್ರದೇಶ. ಇಲ್ಲಿಂದ 50 ಮೀಟರ್ನಲ್ಲಿ ಬ್ರಹ್ಮಗಿರಿ ಸ್ಯಾಂಕ್ಚುರಿ ಕೂಡ ಇದೆ. ಅದರಿಂದ ಅದು ವಾಪಸ್ಸು ಕಾಡಿನ ಒಳಗಡೆ ಹೋದರೆ ಮತ್ತೆ ಅದನ್ನು ಕಂಡುಹಿಡಿಯುವಂಥ ಸಾಧ್ಯತೆ ಇಲ್ಲ, ಮಾಡಲೂಬಾರ್ದು. ಅದರಿಂದ ಮಾನವ ಇರುವಂಥ ಪ್ರದೇಶದಲ್ಲಿ ಕಂಡು ಕಾಣುವಂಥ ಹುಲಿಯನ್ನು ಇವತ್ತು ಹಿಡೀಲಿಕ್ಕೋಸ್ಕರ ಒಂದು ನಾವು ಎಲ್ಲ ಕೂಡ ಸೇರಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡ್ತೇವೆ. ಎರಡು ಹುಲಿಗಳನ್ನು ವಿಶೇಷವಾಗಿ ಹಿಡಿಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದೇವೆ.
ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಮಾತನಾಡಿ, ವನ್ಯಪ್ರಾಣಿ ಮಾನವ ಸಂಘರ್ಷದಿಂದ ನೂರಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಕೋಟ್ಯಂತರ ರೂಪಾಯಿ ಬೆಳೆ ಹಾನಿಯಾಗಿದೆ. ಶಾಸಕ ಪೊನ್ನಣ್ಣ ಅವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಬಳಿಕ ಹಲವಾರು ಮಾರ್ಪಾಡುಗಳನ್ನು ತಂದು ವೈಜ್ಞಾನಿಕವಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ ಎಂದರು.
ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಏನು ಕರ್ನಾಟಕ ರಾಜ್ಯದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಎಸ್. ಪೊನ್ನಣ್ಣನವರು ಇವತ್ತು ಖುದ್ದು ಏನು ಪೊನ್ನಂಪೇಟೆ ತಾಲೂಕಿನ ಬಿರುನಾಣಿ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ತೆರಾಲು ಅಂತಕ್ಕಂಥ ಒಂದು ಕುಗ್ರಾಮಕ್ಕೆ ಅವರು ಖುದ್ದಾಗಿ ಬಂದು ಈ ಏನು ಎರಡು ಆನೆಗಳನ್ನ ಬಳಸ್ಕೊಂಡು ಹಿರಿಯ ಅರಣ್ಯಾಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಸುಮಾರು 40-50 ಸಿಬ್ಬಂದಿ ಸೇರಿ ವೈಜ್ಞಾನಿಕವಾಗಿ ಏನು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ, ಹುಲಿ ಕಾರ್ಯಾಚರಣೆ, ಅದನ್ನು ಖುದ್ದು ಪರಿಶೀಲನೆ ಮಾಡ್ತಕ್ಕಂಥದ್ದು, ನಿರ್ದೇಶನಗಳನ್ನ ಕೊಡ್ತಕ್ಕಂಥದ್ದು, ಮತ್ತು ಏನೇನು ಈ ಕಾರ್ಯಾಚರಣೆಗೆ ತಂತ್ರಜ್ಞಾನದ ವಿಚಾರಣೆ ಇರ್ಬೋದು ಅಥವಾ ಸಲಕರಣೆಗಳ ವಿಚಾರ ಇರ್ಬೋದು ಅಥವಾ ಇನ್ನೂ ಹೆಚ್ಚಿನ ಸಿಬ್ಬಂದಿಗಳ, ಇದನ್ನೆಲ್ಲ ಅವರು ಬಂದು ಖುದ್ದು ಪರಿಶೀಲನೆ ಮಾಡಿ ಈಗ ಹೊರಟಿದ್ದಾರೆ. ನೋಡಿ, ಈಗ ಮೊಟ್ಟ ಮೊದಲನೇ ದಿನದಿಂದಲೇ ಅವರು ಆಯ್ಕೆ ಆದಮೇಲೆ ಏನು ಸುಮಾರು 20-25 ವರ್ಷದಿಂದ ವನ್ಯಜೀವಿ ಮತ್ತು ಮಾನವ ಸಂಘರ್ಷದಿಂದ ನೂರಾರು ಜೀವಗಳನ್ನ ಈ ಜಿಲ್ಲೆ ಕಳ್ಕೊಂಡಿದೆ. ನೂರಾರು ಜನ ಶಾಶ್ವತ ವೈಫಲ್ಯತೆ ಇದ್ದಾರೆ ಮತ್ತು ಕೋಟ್ಯಾಂತರ ರೂಪಾಯಿ ಬೆಳೆ ಹಾನಿ ಏನಾಗ್ತಾ ಇದೆ, ಅದಕ್ಕೆ ಶಾಶ್ವತವಾದಂಥ ಪರಿಹಾರದ ನಿಟ್ಟಿನಲ್ಲಿ ಅದು ಮಾತಿತ್ತೇ ಹೊರತು ವೈಜ್ಞಾನಿಕವಾಗಿ ಅದು ಕಾರ್ಯಗತ ಆಗ್ತಾ ಇರಲಿಲ್ಲ. ಈಗ ಇವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಮೇಲೆ ಏನೇನು ಕಾನೂನಿನಲ್ಲಿ ಮಾರ್ಪಾಡುಗಳನ್ನು ತರಬೇಕು, ಕಾರ್ಯಾಚರಣೆಗಳ ವಿಚಾರದಲ್ಲಿ ಇರ್ಬೋದು, ಪುನರ್ವಸತಿಯ ವಿಚಾರದಲ್ಲಿ ಇರ್ಬೋದು, ಅದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಮಾತ್ರ ಅಲ್ಲ, ಖುದ್ದು ಬಂದು ಇಲ್ಲಿ ಎಲ್ಲ ಸಿಬ್ಬಂದಿ ಜೊತೆ ನಿಂತು ಏನು ಕಾರ್ಯಾಚರಣೆಗೆ ಸರಿಯಾದಂಥ ರೀತಿಯಲ್ಲಿ ನಡೆಯೋದಕ್ಕೆ ಮತ್ತು ಅದು ಫಲ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅರಣ್ಯ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು, ಟಾಸ್ಕ್ ಫೋರ್ಸ್ ಸಿಬ್ಬಂದಿ ಹಾಗೂ ಸಾಕಾನೆಗಳು ಸೇರಿ ಹುಲಿ ಸೆರೆ ಕಾರ್ಯಾಚರಣೆ ನಡೆಸುತ್ತಿದ್ದು, ಅವುಗಳ ಚಲನವಲನವನ್ನು ಸೂಕ್ಷ್ಮವಾಗಿ ಗಮನಿಸಿ ಸೆರೆ ಹಿಡಿಯಲು ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದ್ದಾರೆ.